ಅನಪೇಕ್ಷಾ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋ ಮದ್ಭಕ್ತ ಸಮೇ ಪ್ರಿಯಃ. ಅನಪೇಕ್ಷೆ ತಟಸ್ಥನು, ಶುಚಿ ಶುದ್ಧನು, ದಕ್ಷ ಪರಿಣಿತನು, ಉದಾಸೀನ ಉದಾಸೀನನು, ಗತವ್ಯತಃ ಸಕಲ ದುಃಖಗಳಿಂದ ಮುಕ್ತನು, ಸರ್ವ ಆರಂಭ ಎಲ್ಲ ಪ್ರಯತ್ನಗಳ ಪರಿತ್ಯಾಗಿ ತ್ಯಾಗಿಯು, ಯಹ ಯಾರೋ, ಮದ್ಭಕ್ತಃ ನನ್ನ ಭಕ್ತನು, ಸಹ ಅವನು, ಮೇ ನನಗೆ, ಪ್ರಿಯ ಬಹಳ ಪ್ರಿಯನು. ದೇಹದ ಇಂದ್ರಿಯಗಳಲ್ಲಿ ಅಪೇಕ್ಷಾರಹಿತನಾಗಿರುತ್ತಾನೆ, ಪರಿಶುದ್ಧ ಮನಸ್ಸಿನವನಾಗಿರುತ್ತಾನೆ, ಯಾವುದೇ ಕೆಲಸದಲ್ಲಿ ದಕ್ಷನಾಗಿರುತ್ತಾನೆ, ಯಾವುದೇ ಲೌಕಿಕ ಚಿಂತೆಯನ್ನು ಮಾಡದವನಾಗಿರುತ್ತಾನೆ, ಎಲ್ಲ ನೋವುಗಳಿಂದ ಮುಕ್ತನಾದ, ಅಂದರೆ ಯಾವುದೇ ದುಃಖ ಬರಲಿ ಸುಖ ಬರಲಿ ಸಮನಾಗಿ ಅದನ್ನು ಪರಮಾತ್ಮನ ಪ್ರಸಾದಂತೆ ಸೇವನೆ ಮಾಡ್ತಾನೆ. ಹಾಗೂ ಯಾವ ಫಲಕ್ಕಾಗಿಯೂ ಶ್ರಮ ಪಡದ ಭಕ್ತನು, ಅಂದರೆ ತಾನು ಯಾವುದೇ ಕೆಲಸವನ್ನು ಮಾಡಿದರೆ ಆ ಫಲದ ಅಪೇಕ್ಷವನ್ನು ಬೇಡದೆ ಪರಮಾತ್ಮ ಕೊಟ್ಟದರಲ್ಲಿನೇ ಸಂತುಷ್ಟನಾಗಿರ್ತಾನಲ್ಲ, ಆ ಭಕ್ತರು ನನಗೆ ಪ್ರಿಯ ಅಂಥೇಳಿ ಅರ್ಜುನಿಗೆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯ 16ನೇ ಅಧ್ಯಾಯದಲ್ಲಿ ಭಾಳ ಸುಂದರವಾದಂಥ ಅರ್ಜುನನಲ್ಲಿರುವಂತಹ ಸಂಶಯಗಳನ್ನು ಕಳೆಯುವ ನಿಮಿತ್ತವಾಗಿ ಪರಮಾತ್ಮ ಉಪದೇಶವನ್ನು ಮಾಡ್ತಾನೆ. ಅದನ್ನೇ ಇವತ್ತು ಜ್ಞಾನೇಶ್ವರಿಯೊಳಗೆ ನೋಡಿದಾಗ, ದೇಹದ ಇಂದ್ರಿಯಗಳಲ್ಲಿ ಅಪೇಕ್ಷ ರಹಿತನಾಗಿರುತ್ತಾನೆ. ಅಂದರೆ ತನ್ನ ಯಾವುದೇ ದೇಹದ ಇಂದ್ರಿಯಗಳಿಂದ ಕೆಲಸ ಮಾಡಿದರೆ ಅದು ಪರಮಾತ್ಮನ ಸೇವೆ ಅಂಥೇಳಿ ಕಾಯ ವಾಚ ಮನಸ್ಸಿನಿಂದ ಒಪ್ಪಿಕೊಂಡಿರ್ತಾನೆ. ಹಾಗೂ ಪರಿಶುದ್ಧನಾದ ಮನುಷ್ಯನವನಿರುತ್ತಾನೆ. ಯಾವುದೇ ಕೆಲಸವನ್ನು ಮಾಡಬೇಕಾದರೆ ದಕ್ಷನಾಗಿರುತ್ತಾನೆ. ಹಾಗೂ ಯಾವುದೇ ಚಿಂತೆಯನ್ನು ಮಾಡದೆ ಪರಮಾತ್ಮನ ಚಿಂತನದಲ್ಲಿ ಇರುತ್ತಾನೆ. ಯಾವುದೇ ಥರದ ನೋವುಗಳು ಬಂದರೆ ಆ ನೋವಿನಿಂದ ಮುಕ್ತನಾಗಿರುತ್ತಾನೆ. ಆ ನೋವುಗಳನ್ನು ಪರಮಾತ್ಮನ ಫಲವಂಥೇಳಿ ಸ್ವೀಕಾರವನ್ನು ಮಾಡ್ತಾ, ಅದೇ ರೀತಿಯಾಗಿ ತಾನು ಯಾವುದೇ ಒಂದು ಕೆಲಸವನ್ನು ಮಾಡಿದರೆ ತಾನು ಪರಮಾತ್ಮನ ಸೇವೆ ಅಂಥೇಳಿ ಅದನ್ನು ಒಪ್ಪಿಕೊಂಡು ಆ ಸೇವೆಯಲ್ಲೇ ಪರಮಾತ್ಮನನ್ನೇ ಕಾಣ್ತಾನೆ. ಅರ್ಜುನ ನೋಡಿ, ಈ ರೀತಿಯಾಗಿ ನನ್ನ ಭಕ್ತರು ಎಲ್ಲ ಕೆಲಸದಲ್ಲಿಯೂ ನನ್ನನ್ನೇ ಕಾಣ್ತಾ, ನನ್ನನ್ನೇ ಬಿಟ್ಟು ಮತ್ತೊಂದು ವ್ಯತಿರಿಕ್ತ ಯಾವುದೇ ಫಲಗಳಾಯಿತು, ಚಿಂತೆಯಾಯಿತು, ನೋವುಗಳನ್ನಾತು, ಮನುಷ್ಯನಲ್ಲಿ ಮತ್ತೊಂದು ಯಾವುದೇ ಲೌಕಿಕ ವಿಚಾರಗಳನ್ನು ಮಾಡದೆ ನಿರಂತರವಾಗಿ ನನ್ನ ಚಿಂತನೆಯಲ್ಲಿ ಇರ್ತಾರಲ್ಲ, ಅವರ ನಿಜವಾದಂಥ ಯೋಗಕ್ಷೇಮವನ್ನು ನಾನು ನೋಡ್ತೀನಿ ಅನ್ನುವಂಥದ್ದನ್ನು ಅರ್ಜುನಿಗೆ ಕೃಷ್ಣ ಪರಮಾತ್ಮ ಉಪದೇಶವನ್ನು ಮಾಡ್ತಾನೆ. ಅದನ್ನೇ ಇವತ್ತು ಜ್ಞಾನೇಶ್ವರಿ ಒಳಗೆ ಯಾವ ರೀತಿಯಾಗಿ ಅದನ್ನು ನೋಡಿಕೊಳ್ಳೋಣ.
ಜಯಾಚಿಯ ಠಾಯಿ ಪಾಂಡವ ಅಪೇಕ್ಷಾ ನಾಹಿ ರಿಘಾವಾ ಸುಖಾಸಿ ಚಡಾವಾ ಜಯಾಚೆ ಅಸನೆ. ಯಾರಲ್ಲಿ ಆಸೆ ಇರುವುದಿಲ್ಲವೋ, ಯಾರಲ್ಲಿ ಸುಖವು ದಿನದಿನಕ್ಕೆ ಹೆಚ್ಚುತ್ತಾ ಹೋಗುವುದು, ಆತನು ಅನಪೇಕ್ಷೆಯಾಗಿರುವನು. ಅಂದರೆ ವಾಡವಾಯಿ ಸುಖ ಭಕ್ತಿಭಾವ ಧರ್ಮ ಕುಳಾಚಾರನಾಮ ವಿಠೋಬಾಚೆ ಅನ್ನುವ ಹಾಗೆ ಯಾವನು ಯಾವುದ ಆಸೆಯನ್ನು ಬಿಟ್ಟು ದಿನಾಲೂ ನನ್ನ ಭಕ್ತಿ ಸೇವೆಯನ್ನು ತನ್ನ ಶರೀರ ಮನಸ್ಸು ಬುದ್ಧಿಯಲ್ಲಿ ಹೆಚ್ಚಿಸ್ತಾ ಹೋಗಿರ್ತಾನೆಲ್ಲ, ಅವನು ಅಪೇಕ್ಷಣಾಗಿರುತ್ತಾನೆ ಅನ್ನುವಂಥದ್ದನ್ನು ಪರಮಾತ್ಮ ಹೇಳ್ತಾನೆ. ಮೋಕ್ಷ ದೇವು ನಿವುಧಾರ ಕಾಶಿ ಹೋಯ ಕೀರ ಪರಿವೆಂಚಿಲಾಗಿ ಶರೀರ ತಿಹಿ ಖಾವಿ. ಮೋಕ್ಷ ಕೊಡೋದರಲ್ಲಿಯೂ ಕಾಶಿ ಕ್ಷೇತ್ರವು ಬಹಳ ಒಂದು ಪವಿತ್ರತೆಯಾದದ್ದು. ಕಾಶಿದೇಹ ವಿಟಂಬನೆ ದ್ವಾರಕೀಚ ಜಾಳನಿ ಪಂಡರಿಸಿ ಹೋನಿ ಬ್ರಹ್ಮರೂಪ. ಯಾರು ಕಾಶಿಯಲ್ಲಿ ಹೋಗಿ ತಮ್ಮ ಜೀವವನ್ನು ಬಿಡ್ತಾರೆ ಹಾಗೂ ಆ ಮಣಿಕರ್ಣಿಕಾ ಘಾಟದಲ್ಲಿ ತಮ್ಮ ದೇಹವನ್ನು ಅಂತ್ಯ ಮಾಡ್ತಾರೆ, ಆವಾಗ ಮಾತ್ರ ಮೋಕ್ಷ ಪ್ರಾಪ್ತಿ ಅನ್ನುವಂಥದ್ದನ್ನು ಇಲ್ಲಿ ವರ್ಣನೆ ಮಾಡ್ತಾರೆ. ಅಂದರೆ ಮೋಕ್ಷ ದೇವು ನೀವು ಧಾರ ಕಾಶಿ ಹೋಯಕಿರ ಪರಿವೆಂಚೇಲಾಗಿ ಶರೀರ ತಿಹಿಗಾವಿ. ಅಲ್ಲಿ ದೇಹವನ್ನು ಬಿಟ್ಟಾಗ ಮಾತ್ರ ಕಾಶಿಯಲ್ಲಿ ಹೋಗಿ ನಾವು ಗಂಗಾ ಸ್ನಾನವನ್ನು ಮಾಡಿ ಪರಮಾತ್ಮನ ವಿಶ್ವನಾಥನ ದರ್ಶನ ಮಾಡಿ ಕಾಶಿಯಲ್ಲೇ ಇದ್ದು ಕಾಶಿಯಲ್ಲಿ ನಮ್ಮ ದೇಹವನ್ನು ಪ್ರಾಣವನ್ನು ಬಿಟ್ಟಾಗ ಮಾತ್ರ ನಮಗೆ ಮೋಕ್ಷ ಪ್ರಾಪ್ತವಾಗ್ತದೆ. ಅಂದರೆ ಮೋಕ್ಷ ಕೊಡುವುದು ಕಾಶಿಯು ಪ್ರಸಿದ್ಧವಾಗಿದೆ ಅನ್ನುವಂಥದ್ದು ವರ್ಣನೆಯನ್ನು ಮಾಡ್ತಾರೆ.
ಹಿಮವಂತು ದೋಷಕಾಯಿ ಪರಿಜೀವಿತಾಚಿ ಹಾನಿ ಹೋಯಿ ತೈಸೆ ಸುಚಿತ್ವಾ ನೋಹಿ ಸಜ್ಜನಾಚಿ.
ಅಂದರೆ ಹಿಮಾಲಯವು ಮೋಕ್ಷ ಕೊಡುವುದರಲ್ಲಿ ಉದಾರವಾಗಿದೆ. ಆದರೆ ಹಿಮಾಲಯದಲ್ಲಿ ಹೋಗಿ ಅಲ್ಲಿ ಹಿಮದ ಒಂದು ಶರೀರಕ್ಕೆ ನಾವು ತಪಸ್ಸನ್ನು ಮಾಡಬೇಕಾಗ್ತದೆ. ಅಷ್ಟಲ್ಲ, ಅಲ್ಲಿ ಎರಡು ಥರದ, ಒಂದು ಹಿಮದ ಚಳಿಯಲ್ಲಿ ತಡ್ಕೊಂಡು ತಪಸ್ಸನ್ನು ಮಾಡಬೇಕಾಗ್ತದೆ. ಇನ್ನು ಆ ಒಂದು ನಾವು ಯಮುನೋತ್ರಿಯಲ್ಲಿ ನೋಡಿದಾಗ ಒಂದು ಬಿಸಿನೀರಿನ ಒಂದು ಯಾತನೆಯನ್ನು ತಡ್ಕೋಬೇಕಾಗ್ತದೆ. ಅಂದರೆ ಎಷ್ಟು ಬಿಸಿನೀರು ಇರ್ತದೆ ಅಂತಂದರೆ ಅದು ಶರೀರಕ್ಕೆ ಹತ್ತಿರ ಶರೀರ ಸುಟ್ಟು ಹೋಗ್ತದೆ. ಅಂಥ ಒಂದು ಬಿಸಿನೀರು. ಅದೇ ರೀತಿ ಅದರೇ ಸಮೀಪದಲ್ಲೇ ನಮ್ಮದು ಒಂದು ಹಿಮದಿಂದ ನಿರ್ಮಾಣವಾದಂಥ ನೀರು, ಕಾಲಿಟ್ಟರೆ ಸಾಕು ರಕ್ತ ಹೆಪ್ಪುಗಟ್ತದೆ. ಅಂಥ ಎರಡರಲ್ಲಿನೂ ಯಾನು ತಪಸ್ಸನ್ನು ಮಾಡ್ತಾನೆ, ಆ ತಪಸ್ಸದ ಪ್ರಭಾವವಾಗಿ ಅವನಿಗೆ ಮೋಕ್ಷ ಪ್ರಾಪ್ತವಾಗ್ತದೆ. ಅದಕ್ಕಾಗಿ ಮಹಾತ್ಮರು ಹೇಳ್ತಾರೆ, ಇಂಥ ಸಾಧನ ಮಾಡುವುದಕ್ಕಿಂತ ಸಾಧು ಸಜ್ಜನರ ಒಂದು ಮಹಾತ್ಮರ ಒಂದು ಚರಣದ ಒಂದು ಸೇವೆ ಮಾಡುವುದರಿಂದ ಅದು ಪ್ರಾಪ್ತವಾಗ್ತದೆ. ಪರಿಜೀವಿತಾಚಿ ಹಾನಿ ಹೋಯಿ ತೈಸೇ ಶುಚಿತ್ವನೋಯಿಸಿ ಸಜ್ಜನಾಚೆ. ಸಜ್ಜನರ ಒಂದು ಸಂಘದಲ್ಲಿ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ. ಅಂದರೆ ಯಾವುದೇ ಥರದ ಒಂದು ತೊಂದರೆ ಇಲ್ಲದೆ ಪರಮಾತ್ಮನ ಒಂದು ಪ್ರಾಪ್ತಿಯನ್ನು ಮಾಡಿಸಿಕೊಳ್ಳಲಿಕ್ಕೆ ಮಹಾತ್ಮರಲ್ಲಿ ನಾವು ಶರಣಾಗತಿ ಆದರೆ ಆ ಹಿಮಾಲಯದಲ್ಲಿರುವಂತಹ ಒಂದು ತಪಸ್ಸಿನ ಫಲ ಇಲ್ಲಿ ಸಹಜ ಸಹಜ ಪ್ರಾಪ್ತವಾಗ್ತದೆ ಅನ್ನುವಂಥದ್ದು ವರ್ಣನೆ ಮಾಡ್ತಾರೆ.
ಸುಚಿತ್ವೇ ಶುಚಿ ಗಂಗಾ ಹೋಯಿ ಅನಿ ಪಾಪ ತಾಪ ಹಿ ಜಾಯಿ ಪರೀತಿ ನಿಯಾನಿಯಾ ಬುಡನೇಖೇ.
ಗಂಗಾ ನದಿಯು ಮೋಕ್ಷ ಕೊಡುವುದರಲ್ಲಿ ಉದಾರವಾಗಿದೆ. ಅಂದರೆ ನಮಗೆ ಮೋಕ್ಷ ಪ್ರಾಪ್ತವಾಗಬೇಕಾದರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕಂತ ಹೇಳ್ತಾರೆ. ಆದರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕಾದ್ರೆ ಹಿಮದಿಂದ ಕರಗಿದಂತಹ ನೀರಿನಲ್ಲಿ ಆ ಭಾಳ ಒಂದು ಅಂಥ ಒಂದು ನೀರಿನಲ್ಲಿ ಸ್ನಾನವನ್ನು ಮಾಡಿ ನೀನು ಪರಮಾತ್ಮನ ಚಿಂತನೆಯನ್ನು ಮಾಡಬೇಕಾಗ್ತದೆ. ಆವಾಗ ನಿನಗೇನಾಗ್ತದೆ ಅಂದರೆ ಗಂಗಾ ನದಿಯು ಮೋಕ್ಷವನ್ನು ಕೊಡ್ತಾಳೆ. ಅಂಥ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ನಿನಗೆ ಮೋಕ್ಷ ಪ್ರಾಪ್ತವಾಗ್ತದೆ ಅನ್ನುವಂಥದ್ದನ್ನು ವರ್ಣನೆ ಮಾಡ್ತಾರೆ.
ಕೋಲೆ ಪಾರು ನೇನಿಜಿ ತರಿ ಭಕ್ತಿನ ಭುಡಜಿ ರೋಕದಾಚಿ ಲಾಹಿಜಿ ನ ಮರತಾ ಮೋಕ್ಷ.
ಅದಕ್ಕಾಗಿ ನೀನು ಭಕ್ತರ ಸಜ್ಜನರನ್ನುವಂಥವರು ನದಿಯ ಆಳವನ್ನು ತಿಳಿಯದಂತೆ ಅಗಾಧವಾಗಿದ್ದರು ಇಲ್ಲಿ ಮುಳುಗಬೇಕಾಗಿಲ್ಲ ಹಾಗೂ ಸಾಯಬೇಕಾಗಿಲ್ಲ ಮತ್ತು ಪ್ರತ್ಯಕ್ಷವಾಗಿ ಮೋಕ್ಷವನ್ನು ದೊರಕಿಸಿಕೊಡುವರು. ಅಂದರೆ ಮಹಾತ್ಮರನ್ನುವಂಥವ್ರು ಏನದಾರಲ್ಲ, ಅವರಲ್ಲಿ ನೀನು ಶರಣಾಗತಿಯಾಗಿ ಆ ಮಾರ್ಗವನ್ನು ಹಿಡಿದಿದ್ದಾದರೆ ಇದು ಎಷ್ಟೆಲ್ಲ ಪ್ರಾಪ್ತಿಯನ್ನು ನೀನು ಪಡೆದುಕೊಳ್ಳಬಹುದು.
ಸಂತಾಚೇನಿ ಅಂಗಲಗೆ ಪಾಪಾತಿ ಜಿನನೆ ಗಂಗೆ ತೇನಿಯಾ ಸಂತ ಸಂಗೇ ಶುಚಿತ್ವಾ ಜೈಸಿ.
ಯಾವ ಗಂಗಾ ನದಿಯ ಸ್ನಾನವನ್ನು ಮಾಡಿದರೆ ನಮಗೆ ಮೋಕ್ಷವು ಪ್ರಾಪ್ತವಾಗ್ತದೆ ಅನ್ನುವಂಥದ್ದು ಏನಿದೆಯಲ್ಲ, ಆ ಗಂಗಾ ನದಿಯಲ್ಲಿ ಮಾಡಿದಂತಹ ನಾವು ಬಿಟ್ಟಂತಹ ಪಾಪಗಳನ್ನು ಕಳೆದುಕೊಳ್ಳಬೇಕಾದರೆ ಆ ಗಂಗಾ ನದಿಯಲ್ಲಿ ಸಾಧು ಸಂತರು ಭೇಟಿ ಮಾತ್ರಕ್ಕೆ, ಅಂದರೆ ಗಂಗಾ ನದಿಯಲ್ಲಿ ಪಾದವನ್ನಿಟ್ಟರೆ ಸಾಕು ಮಹಾತ್ಮರು ಸನ್ಯಾಸಿಗಳು, ಆವಾಗ ಆ ಗಂಗಾ ನದಿಯು ತನು ಪಾಪದಿಂದ ಮುಕ್ತವಾಗುವಂತಾಳೆ. ಅಂದರೆ ಗಂಗಾ ನದಿಯ ಪಾಪವನ್ನು ಕಳೆದುಕೊಳ್ಳಬೇಕಾದರೂ ಮಹಾತ್ಮರೇ. ಅದೇ ರೀತಿಯಾಗಿ ಈಗ ನಾವು ನೋಡುವಂತಹ ಕುಂಭಮೇಳದಲ್ಲಿ ನೋಡಬಹುದು ಅಗಾಧವಾದಂತಹ, ಅಂದರೆ ನಾವು ಎಲ್ಲ ಬಿಟ್ಟಂಥ ಪಾಪಗಳನ್ನು ಗಂಗಾದಲ್ಲಿ ಬಿಟ್ಟು ಮಲಿನ ಮಾಡಿರ್ತೀವಿ. ಆ ಗಂಗಾ ನದಿಯು ಪಾವಿತ್ರ್ಯತೆಯನ್ನು ಕಾಣಬೇಕಾದರೆ ಆ ಮಹಾತ್ಮರು ಅನ್ನುವಂಥವರು ಬಂದು ತಮ್ಮ ಪಾದವನ್ನು ಗಂಗಾ ನದಿಯಲ್ಲಿಟ್ಟಾಗ ಮಾತ್ರಕ್ಕೆ ಆ ಗಂಗಾ ನದಿಯಲ್ಲಿರುವಂಥ ಪಾಪವನ್ನು ಕಳೆಯುವಂಥ ಸಾಮರ್ಥ್ಯ ಈ ಮಹಾತ್ಮರ, ಸಾಧುರು, ಸಂತರು, ಯತಿಗಳು ಇವರಲ್ಲಿ ಒಂದು ಶಕ್ತಿಯಿಂದ ಆ ಒಂದು ಗಂಗಾ ನದಿಗೆ ಪಾವಿತ್ರ್ಯತೆ ಹೆಚ್ಚಿಸ್ತದೆ ಅನ್ನುವಂಥದ್ದನ್ನು ವ್ಯಕ್ತಪಡಿಸ್ತಾರೆ.
ಮನೋನಿಯ ಸೋಜು ಐಸಾ ಸುಚಿತ್ವೇ ತೀರ್ಥಿಯ ಕುವಾಸ ಜೇನೆ ಉಲಂಗವಿಲಿಯ ದಿಶಾ ಮನೋಮಳಃ.
ಈ ಮಹಾತ್ಮರ ಪವಿತ್ರತೆಯಲ್ಲಿ ತೀರ್ಥಗಳು ಆಸ್ತಯ ಸ್ನಾನವನ್ನು ಮಾಡಿ ಮತ್ತು ಮನಸ್ಸಿನ ದೂಷಣೆಗಳೆಲ್ಲ ದಿಕ್ಕುಗಳಿಗೆ ಆಚೆಗೆ ಓಡಿಸುವಂತಹ ಸಾಮರ್ಥ್ಯ ಶಕ್ತಿ ಮಹಾತ್ಮರಲ್ಲಿ ಇರುತ್ತದೆ. ಅಂದರೆ ಶ್ರೇಷ್ಠವಾದಂತಹ ಭಕ್ತರು ಈ ಲಕ್ಷಣದಲ್ಲಿ ಇರುತ್ತಾರೆ.
ಅಂತೂ ಬಾಹಿರಿ ಚೋಕಾಳು ಸೂರ್ಯಜೈಸಾ ನಿರ್ಮಳು ಅಣಿ ತತ್ವಾತೀಚ ಪಾಯಾಳು ದೇಕನಾಜು.
ಸೂರ್ಯನಂತೆ ಒಳಗೆ ಹೊರಗೂ ನಿರ್ಮಲವಾಗಿರುವುದಲ್ಲದೆ ಸಹಜವಾಗಿ ಈ ಬ್ರಹ್ಮ ಸ್ವರೂಪವನ್ನು ತಿಳಿಯುವನು ಹಾಗೂ ಕಾಣುವನು ಆಗಿರುತ್ತಾನೆ. ಅಂದರೆ ಸೂರ್ಯನಂತೆ ಒಳಗೂ ಹೊರಗೂ ಪ್ರಕಾಶತೆಯನ್ನು ಇರ್ತಾನೆ. ಈ ಬ್ರಹ್ಮ ಸ್ವರೂಪ ಜ್ಞಾನವನ್ನು ತಿಳಿದಿರ್ತಾನೆ. ಹಾಗೂ
ವ್ಯಾಪಕ आणि ಉದಾಸ ಜೈಸೆ ಕಾಮ್ ಆಕಾಶ ತೈಸೆ ಜಯಾಚೆ ಮಾನಸ ಸರ್ವತ್ರ ಗಾ.
ಆಕಾಶವನ್ನು ನೋಡಿದಾಗ ಆಕಾಶವು ಎಲ್ಲ ಕಡೆಗೂ ಪರಿಪೂರ್ಣವಾಗಿ ತುಂಬಿದ್ದರೂ ಅದು ಯಾವ ಕಡೆಗೂ ಹತ್ತಿರುವುದಿಲ್ಲ. ಅಂದರೆ ನಾವು ಆಕಾಶವನ್ನು ನೋಡಿದಾಗ ಆಕಾಶ ಒಂದು ಕಡೆ ಹತ್ತಿದಂಗೆ ಕಾಣ್ತದೆ, ಅಲ್ಲಿ ಹೋಗಿ ನೋಡಿದಾಗ ಎಲ್ಲೂ ಹತ್ತಿರುವುದಿಲ್ಲ. ಹಾಗೆ ನನ್ನ ಭಕ್ತರು ಎಲ್ಲವನ್ನೂ ಪ್ರಪಂಚದಲ್ಲಿದ್ದರೆ ತಾನು ಯಾವುದನ್ನು ತನ್ನ ಮನಸ್ಸಿಗೆ ಹಚ್ಚಿಕೊಳ್ಳದೆ ಇರುತ್ತಾನೆ. ಸಂಸಾರವ್ಯತಿ ಪಿಟಲ ಜೋ ನೈರಾತಿ ವಿನಟಲಃ ವ್ಯರ್ಥಾವುನಿಯಾ ಸುಟಲ ವಿಹಂಗು ಜೈಸಾ. ಬಹಳ ಸುಂದರವಾದಂಥ ಉದಾಹರಣೆಯನ್ನು ಕೊಡ್ತಾರೆ. ಬೇಡನ ಕೈಯೊಳಗಿಂದ ಪಾರಾದ ಹಕ್ಕಿಯು ಯಾವ ರೀತಿಯಾಗಿರುತ್ತದೆಯೋ ಅದೇ ರೀತಿಯಾಗಿ ಸಂಸಾರದಲ್ಲಿಯೂ ನನ್ನ ಭಕ್ತರು ಯಾವುದೇ ಥರದ ಚಿಂತೆಯನ್ನು ಮಾಡದೆ ಆ ಬಿಡುಗಡೆಯಾದಂಥ ಪಕ್ಷಿ ಅನುಭವ ಹೆಂಗಿರ್ತದಲ್ಲ ಅದೇ ರೀತಿಯಾಗಿ ಈ ಸಂಸಾರದ ದುಃಖದಿಂದ ಬಿಡುಗಡೆಯಾಗಿ ನಿರಾಸಕ್ತರವಾಗಿ ಶೋಭಿಸುತ್ತಿರುತ್ತಾರೆ. ಅಂದರೆ ಭಯಭೀತರಾಗಿ ನನ್ನ ಧ್ಯಾನದಲ್ಲೇ ಅವರು ತಮ್ಮ ಸಂಸಾರವನ್ನು ನಡೆಸ್ತಾರೆ. ತೈಸಾ ಸತತ ಜೋ ಸುಖೇ ಕೋನೆಹಿಯಾಟವಂಚನಧಿಕಿ ನೇನಿಜಿಯಾ ಗತಾಯುಷಿ ಅಜ್ಜಾಚೇವಿ. ಯಾವ ಭಕ್ತನು ನನ್ನಲ್ಲೇ ಪೂರ್ಣ ಆನಂದದಲ್ಲಿರ್ತಾನೆ, ಅಂದರೆ ಬ್ರಹ್ಮ ಸುಖದಲ್ಲೇ ಮುಳುಗಿರುತ್ತಾನೆ. ಅವನು ಹೇಗೆಂದರೆ ಒಂದು ಸತ್ತ ಶವ ಹೆಂಗಿರುತ್ತಲ್ಲ ಅದಕ್ಕೆ ಯಾವುದೇ ಥರದ ನಾಚಿಕೆ ದುಃಖವೂ ಇರುವುದಿಲ್ಲವು, ಹೆಂಗು ಅದು ನಿರ್ಲಿಪ್ತವಾಗಿರುತ್ತದೆ. ಅದೇ ರೀತಿಯಾಗಿ ಈ ನನ್ನ ಸಾಧನದಲ್ಲಿ ನನ್ನ ಚಿಂತನೆಯಲ್ಲಿರುವಂತಹ ಭಕ್ತರಿಗೆ ಯಾವುದೇ ದುಃಖಗಳು ಅವನಿಗೆ ಲೇಪಿಸಿರುವುದಿಲ್ಲ. ಅನೇಕರ್ಮಾಲಂಬಲಾಗಿ ಜಯ ಅಹಂಕೃತಿಯ ನಾಯಂಗಿ ಜೈಸ್ಯಾ ನಿರಂಧನಾಗಿ ವಿಶೋನಿ ಜಯ. ಕಟ್ಟಿಗೆ ಇಲ್ಲದಿದ್ದರೆ ಬೆಂಕಿಯು ಆರಿ ಹೋಗುವಂತೆ ಯಾವುದೊಂದು ಕೆಲಸವನ್ನು ನಾನು ಮಾಡುವೆನು ಎಂಬ ಅಹಂಕಾರವು ಭಕ್ತರಲ್ಲಿ ಇರುವುದಿಲ್ಲ ಅನ್ನುವಂಥದ್ದು ಪರಮಾತ್ಮ ಅರ್ಜುನಿಗೆ ಉಪದೇಶವನ್ನು ಮಾಡ್ತಾನೆ. ತೈಸಾ ಉಪತಮುಚಿ ಭಾಗ ಜಯಾಚಿಯಾಲ ಪೈಗ ಜೋ ಮೋಕ್ಷಾಚಿಯ ಅಂಗಾಲಿಹಿಲಾಸೆ. ಮೋಕ್ಷ ಪ್ರಾಪ್ತಿಯ ಅಂಗವಾಗಿ ಶಾಂತಿಯು ನಿಶ್ಚಯವಾಗಿ ಯಾವನಿಗೆ ಪ್ರಾಪ್ತವಾಗಿರುವುದು ಅಂದರೆ ಯಾವನು ಇಂದ್ರಿಯಗಳನ್ನು ಪೂರ್ಣವಾಗಿ ತನ್ನ ಆಜ್ಞೆಯಲ್ಲಿಟ್ಟುಕೊಂಡಿರುವನೋ, ಅವನಿಗೆ ನನ್ನ ಪ್ರಾಪ್ತಿಯಾಗುತ್ತದೆ. ಅರ್ಜುನ ಠಾವರಿ ಜುವಾ ಸೋಹಂಭಾವೋ ಸರೋಭರಿ ತೋ ದ್ವೈತಾಚಿಯ ಪೈಲತಿರಿ ನಿಗೋ ಸರಳ. ಯಾರು ಜಗವೆಲ್ಲ ಒಳಹೊರಗು ತುಂಬಿಕೊಂಡಿರುವ ಬ್ರಹ್ಮ ಸ್ವರೂಪವನ್ನು ತಾನೇ ಎಂದು ಭಾವದಲ್ಲಿ ಇಟ್ಟುಕೊಂಡು ದ್ವೈತದ ಆಚೆಗೆ ಎದ್ದ ಅದ್ವೈತ ರೂಪಕ್ಕೆ ಹೋಗಿ ಮುಟ್ಟುತ್ತಾನೆ. ಅಂದರೆ ಸರ್ವಾಗಟಿ ರಾಮ ದೇಹಾದೇಯಕ ಸೂರ್ಯಪ್ರಕಾಶಕ ಸಹಸ್ರರಶ್ಮಿ, ಎತ್ತೆತ್ತ ನೋಡಿದತ್ತತ್ತ ನೀನೇ ದೇವ ಅನ್ನುವಂಥ ಭಾವನೆಯನ್ನು ಪಡೆದುಕೊಂಡು ತಾನು ತನ್ನ ದ್ವೈತ ಭಾವವನ್ನು ಬಿಟ್ಟು ಅದ್ವೈತದ ಭಾವಕ್ಕೆ ನಿರಾಕಾರ ಬ್ರಹ್ಮನಲ್ಲಿಯೂ ತಾನು ಆನಂದ ಪರಿಪೂರ್ಣವಾಗಿ ತಿಳಿದುಕೊಳ್ತಾನೆ. ಅಂತ ಆನಂದದಲ್ಲಿ ಅವನು ಇರುತ್ತಾನೆ. ಕಿ ಭಕ್ತಿ ಸುಖಲಾಗಿ ಆಪಂಚೀನಿಯ ದೋಹಿ ಬಾಗಿ ವಾಟುನಿಯ ಮಂಗಿ ಸೇವಕೈ ಭಾನಿ ಏರಾ ನಾಮಹಿ ಠೇವಿ ಮಗ ಭಜತಿಯ ಓಜ ಭರವಿ ನ ಭಜತಯ ಧಾವಿ ಯೋಗಿಯಾ ಜೋ. ಇಲ್ಲಿ ಅರ್ಜುನಿಗೆ ಸುಂದರವಾದಂತಹ ಪರಮಾತ್ಮ ಒಂದು ಉದಾಹರಣೆಯನ್ನು ಕೊಡ್ತಾನೆ. ಭಕ್ತಿಯ ಸುಖಕ್ಕಾಗಿ ತನ್ನನ್ನು ತಾನೇ ಎರಡು ಭಾಗವನ್ನಾಗಿ ಮಾಡಿ ಒಂದು ಭಾಗವನ್ನು ಸೇವಕನಾಗಿಯೂ ಅಂದರೆ ಭಕ್ತನಾಗಿಯೂ ಮಹಾತ್ಮನಾಗಿಯೂ ತೋರ್ತಾನೆ. ಮತ್ತೊಂದು ಭಾಗಕ್ಕೆ ದೇವರೆಂದು ಹೆಸರಿಟ್ಟು ಭಕ್ತಿಯನ್ನು ಮಾಡುವ ಜನರಿಗೆ ಅವನು ಮಾಡುವ ರೀತಿಯನ್ನು ಆಚರಿಸಿ ತೋರಿಸುವ ಯೋಗಿ ಆಗಿರುವನು. ಅಂದರೆ ದೇವ ಆಣಿ ಭಕ್ತ ದುಜೆ ನಾಹಿ ವಿಚಾರ. ನನ್ನ ಭಕ್ತರು ಈ ರೀತಿಯಾಗಿ ತಾನು ಒಂದು ಕಡೆ ತಾನು ಆಗಿ ತನ್ನ ಇನ್ನೊಂದು ಶಕ್ತಿಯನ್ನು ಅರ್ಧ ಭಾಗವನ್ನು ನನ್ನನ್ನೇ ಮುಂದಿಟ್ಟು ಉಪಾಸನೆಯನ್ನು ಮಾಡ್ತಾ, ಎದಕ್ಕಂತಂದರೆ ಲೋಕದಲ್ಲಿರುವಂತಹ ದುಃಖಿಗಳಿಗೆ ಇದರ ಭಕ್ತಿಯ ಒಂದು ತಿಳಿಲಿ ಅನ್ನುವಂಥ ಉದ್ದೇಶದಿಂದ ಆ ಒಂದು ಭಕ್ತಿ ಮಾರ್ಗವನ್ನು ತಿಳಿಸುವ ಸಹಾಯಾರ್ಥವಾಗಿ ಈ ರೀತಿ ನನ್ನ ಭಕ್ತರು ತಿಳಿಸಿಕೊಡ್ತಾರೆ. ಜಯಾಚಿ ಅಮ್ಮ ವ್ಯಸನ ಅಮೋಚೇತು ನಿಜ ಧ್ಯಾನ ಕಿಂಬವನ ಸಮಾಧಾನ ತೂ ಮಿಳೇಜೇ ತಯಾಲಾಗಿ ಮಜ ರೂಪಯೇನಿ ತಯಾಚಿ ಮಜ ಏನಿ ಆಸನೆ ತಯಾಲೋನ ಕೀಜೆಯ ಜೀವಿ ಪಾಣಿ ಐಸಾ ಪಡಿ. ಕೊನೆಯದಾಗಿ ಅರ್ಜುನನಿಗೆ ಪರಮಾತ್ಮ ಭಕ್ತರು ನನ್ನ ಜೀವಕ್ಕೆ ಜೀವ ಅನ್ನುವಂಥದ್ದನ್ನು ವ್ಯಕ್ತಪಡಿಸ್ತಾನೆ. ಅಂದರೆ ಯಾವಾಗಲೂ ಅವರು ನೆನಪನ್ನು ನಾನು ಮಾಡ್ತಾ ಇರ್ತೀನಿ. ಯಾಕಂದರೆ ಅವರು ನನ್ನ ಅಖಂಡವಾದ ನಾಮಸ್ಮರಣೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಅವರು ಭೇಟಿ ನನಗೆ ಯಾವಾಗ ಆದಿತ್ತನ್ನುವಂಥದ್ದನ್ನು ನಾನು ಅಪೇಕ್ಷೆಯನ್ನು ಪಡ್ತೀನಿ. ಅದರ ಸಲುವಾಗಿ ನಾನು ನನ್ನ ಭಕ್ತರ ಸಹಾಯಾರ್ಥವಾಗಿ ನಾನು ಅವತಾರಗಳನ್ನು ಎತ್ತಿಕೊಂಡು ಬರ್ತಾ ಇದ್ದೀನಿ. ಅವತಾರಗಳನ್ನು ಆಗಲಿಕ್ಕೆ ಕಾರಣ ಅಂತಂದರೆ, ನನ್ನ ಭಕ್ತರ ಉಪಾಸನೆಯನ್ನು ಮಾಡ್ತಾರಲ್ಲ, ಆ ಸಗುಣ ಉಪಾಸನೆಯ ಮಾಡಿದಂಥ ಅನುಭವವನ್ನು ನಾನು ಪಡೆದುಕೊಳ್ಳಬೇಕಂತ ಹೇಳಿ ನಾನು ಇವತ್ತಿಗೆ ಅವತಾರಗಳನ್ನು ತೆಗೆದುಕೊಂಡು ಮತ್ಸ್ಯ ಕೂರ್ಮ ಅವತಾರಗಳನ್ನು, ಅವತಾರಾಚ ರಾಶಿತೋಹ ಅವತಾರಗಳನ್ನು ನಾನು ತೆಗೆದುಕೊಂಡು ಬರಲಿಕ್ಕೆ ಕಾರಣ ಅಂತಂದರೆ, ನನ್ನ ಭಕ್ತರು ಮಾಡಿದಂತಹ ನಿಜವಾದಂತಹ ಆ ಸುಖದಲ್ಲಿ ನಾನು ಆ ಸುಖವನ್ನು ಪ್ರಾಪ್ತಿ ಮಾಡ್ಕೋಬೇಕು, ಆ ಸುಖವನ್ನು ನಾನು ಪಡೆದುಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ ನಿರಾಕಾರದಲ್ಲಿರುವಂಥ ನಾನು ಆಕಾರಕ್ಕೆ ಬಂದು ಆ ನನ್ನ ಭಕ್ತರ ಒಂದು ಆನಂದವನ್ನು ನಾನು ಪಡೆದುಕೊಳ್ತಾ ಇದ್ದೇನೆ ಅನ್ನುವಂಥದ್ದನ್ನು ಸುಂದರವಾದಂಥ ಭಕ್ತಿ ಯೋಗದ ಒಂದು 16ನೇ ಶ್ಲೋಕದಲ್ಲಿ ಪರಮಾತ್ಮ ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಓ ಮದ್ಭಕ್ತ ಸಮೀಪ್ರಿಯ. ಅಂದರೆ ನನ್ನ ಭಕ್ತರು ಅನಪೇಕ್ಷವಾಗಿರ್ತಾರೆ, ಯಾವಾಗಲೂ ಶುಚಿರ್ದಕ್ಷರಾಗಿರ್ತಾರೆ, ಅಂದರೆ ಶುಚಿಯಾಗಿದೆ, ಅದೇ ರೀತಿಯಾಗಿ ಉದಾಸೀನರಾಗಿರ್ತಾರೆ. ಗತವ್ಯತಃ ಎಲ್ಲವನ್ನ ತ್ಯಾಗವನ್ನು ಮಾಡಿರ್ತಾರೆ, ಸರ್ವಾರಂಭ ಪರಿತ್ಯಾಗಿ ಎಲ್ಲವನ್ನ ತ್ಯಾಗ ಮಾಡಿರ್ತಾರೆ, ತ್ಯಾಗ ಮಾಡಿ ನನ್ನನ್ನು ಕಾಣ್ತಾ ಇರ್ತಾರೆ. ಅಂಥ ಭಕ್ತರ ಸಂಬಂಧ ನಾನು ವೈಕುಂಠವನ್ನು ಬಿಟ್ಟು ಓಡೋಡಿ ಓಡೋಡಿ ಬರ್ತಾ ಇದ್ದೀನಿ. ಕಾರಣ ಅಂದರೆ ನನ್ನ ಭಕ್ತರು ನನಗೆ ಶ್ರೇಷ್ಠವಾದಂಥದ್ದನ್ನು ಅರ್ಜುನನಿಗೆ ಈ ಭಕ್ತಿಯೋಗದಲ್ಲಿ ಉಪದೇಶವನ್ನು ಮಾಡ್ತಾನೆ. ಇಂಥ ಒಂದು ಭಕ್ತಿಯೋಗದ ಸೇವೆಯನ್ನು ಶ್ರವಣ ಮಾಡಿದಿವೆಲ್ಲ ನಾವೇ ಧನ್ಯರು. ಇಂಥ ಭಕ್ತಿ ಸೇವೆಯನ್ನು ತಾವು ತ್ರಿಕರಣ ಶುದ್ಧಿಯಾಗಿ ಶ್ರವಣ ಮಾಡಿದ್ದಕ್ಕೆ ಧನ್ಯವಾದಗಳು. ಕೊನೆಯದಾಗಿ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.